ಪಾದಯಾತ್ರೆ ಸಂಬಂಧಪಟ್ಟಂಗೆ ನೀವು ಅನುಮತಿ ಕೊಡದಿದ್ರು ಅನುಮತಿ ಕೊಡದಿದ್ರು ಪಾದಯಾತ್ರೆ ಮಾಡ್ತೇವೆ ಅಂತ.
ಎರಡು ಎರಡು ಗುಂಪಾಗಿದೆ ಸರ್ ಬಿಜೆಪಿನಲ್ಲೇನೆ.
ಅಲ್ಲ ರೀ, ಬಿ ಜೆ ಪಿಯಲ್ಲಿ ಗುಂಪಾಗಿದೆ, ಜನತಾದಳದವರು ಸಹಕಾರ ಮಾಡ್ತಿಲ್ಲ ಅಂದರೆ ಅದರ ಅರ್ಥ ಏನು ಅನ್ನೋದನ್ನು ತಾವು ಊಹೆ ಮಾಡ್ಕೊಳ್ಳಿ.
ಅಲ್ಲ ಸರ್, ನೀವು ಅನುಮತಿ ಕೊಡ
ಯಾಕೆಂದರೆ ಅಲ್ಲಿ ಏನೂ ನಡೆದೇ ನಡೆದಿಲ್ಲ ಕಾನೂನು ಬಾಹಿರವಾಗಿ ಅಂತಕ್ಕಂಥದ್ದನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾವೆಲ್ಲರೂ ಕೂಡ ಸ್ಪಷ್ಟವಾಗಿ ಹೇಳಿದ್ದೇವೆ. ಅದು ಕೆಲವರಿಗೆ ಗೊತ್ತಿದೆ, ಯಾರು ಭಾರತೀಯ ಜನತಾ ಪಾರ್ಟಿಯಲ್ಲಿ, ಜನತಾದಳದಲ್ಲಿ. ಇನ್ನು ಕೆಲವರಿಗೆ ಇಲ್ಲ, ರಾಜಕೀಯ ಕಾರಣಕ್ಕೆ ಇದನ್ನು ಮಾಡಬೇಕು ಅಂತೇಳಿ ರಾಜಕೀಯ ಕಾರಣಕ್ಕೆ ಮಾಡ್ತಾ ಇದ್ದಾರೆ ವಿನಃ ಬೇರೆ ಏನೂ ಇಲ್ಲ.
Sir, ಪಾದಯಾತ್ರೆಗೆ ಅನುಮತಿ ಕೊಡದಿದ್ರು ಮಾಡ್ತೀವಿ ಅಂತ, ಪಾದಯಾತ್ರೆಗೆ ಅನುಮತಿ ಕೊಡದಿದ್ರು ಮಾಡ್ತಾರೆ ಅಂತ ಹೇಳ್ತಾರೆ.
Sir, C M D C M ಡೆಲ್ಲಿಗೆ ಹೋಗಿದ್ದಲ್ಲ sir. Sir, C M D C M ಡೆಲ್ಲಿಗೆ ಹೋಗಿದೆ ಸರ್.
ನೋಡ್ರಿ, ನಾವು ಅಫಿಷಿಯಲ್ ಆಗಿ ಅವರಿಗೆ ಅನುಮತಿ ಕೊಡೋದಿಲ್ಲ. ಆದರೆ ಪಾದಯಾತ್ರೆ ಅವರ ಹಕ್ಕು, ಪಾದಯಾತ್ರೆ ಪ್ರತಿಭಟನೆ ಅವರ ಹಕ್ಕು, ಅವರು ಮಾಡ್ತಾರೆ, ಮಾಡಲಿ. ಶಾಂತಿಯಿಂದ ಮಾಡಿದರೆ ನಮಗೇನೂ ತಕರಾರಿಲ್ಲ. ಶಾಂತಿಗೆ ಭಂಗ ಆಗೋ ರೀತಿಯಲ್ಲಿ ಅಥವಾ ಯಾವುದೇ ಕಾನೂನು ಬಾಹಿರವಾದ ರೀತಿಯಲ್ಲಿ ನಡ್ಕೊಂಡ್ರೆ ಅವ್ರ ಮೇಲೆ ಖಂಡಿತವಾಗಿ ಕಾನೂನು ಕ್ರಮ ತೊಗೊಂಡೇ ತೊಗೊತೀವಿ.
ಸರ್, ಪಾದಯಾತ್ರೆ ಸಂಬಂಧಪಟ್ಟಂಗೆ ನೀವು ಅನುಮತಿ ಕೊಡದಿದ್ರು ಅನುಮತಿ ಕೊಡದಿದ್ರು ಪಾದಯಾತ್ರೆ ಮಾಡ್ತೇವೆ ಅಂತ.
ಎರಡು ಎರಡು ಗುಂಪಾಗಿದೆ ಸರ್ ಬಿಜೆಪಿನಲ್ಲೇನೆ.
ಅಲ್ಲ ರೀ, ಬಿ ಜೆ ಪಿಯಲ್ಲಿ ಗುಂಪಾಗಿದೆ, ಜನತಾದಳದವರು ಸಹಕಾರ ಮಾಡ್ತಿಲ್ಲ ಅಂದರೆ ಅದರ ಅರ್ಥ ಏನು ಅನ್ನೋದನ್ನು ತಾವು ಊಹೆ ಮಾಡ್ಕೊಳ್ಳಿ.
ಅಲ್ಲ ಸರ್, ನೀವು ಅನುಮತಿ ಕೊಡ.
ಯಾಕೆಂದರೆ ಅಲ್ಲಿ ಏನೂ ನಡೆದೇ ನಡೆದಿಲ್ಲ ಕಾನೂನು ಬಾಹಿರವಾಗಿ ಅಂತಕ್ಕಂಥದ್ದನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾವೆಲ್ಲರೂ ಕೂಡ ಸ್ಪಷ್ಟವಾಗಿ ಹೇಳಿದ್ದೇವೆ. ಅದು ಕೆಲವರಿಗೆ ಗೊತ್ತಿದೆ, ಯಾರು ಭಾರತೀಯ ಜನತಾ ಪಾರ್ಟಿಯಲ್ಲಿ, ಜನತಾದಳದಲ್ಲಿ. ಇನ್ನು ಕೆಲವರಿಗೆ ಇಲ್ಲ, ರಾಜಕೀಯ ಕಾರಣಕ್ಕೆ ಇದನ್ನು ಮಾಡಬೇಕು ಅಂತೇಳಿ ರಾಜಕೀಯ ಕಾರಣಕ್ಕೆ ಮಾಡ್ತಾ ಇದ್ದಾರೆ ವಿನಃ ಬೇರೆ ಏನೂ ಇಲ್ಲ.
Sir, ಪಾದಯಾತ್ರೆಗೆ ಅನುಮತಿ ಕೊಡದಿದ್ರು ಮಾಡ್ತೀವಿ ಅಂತ, ಪಾದಯಾತ್ರೆಗೆ ಅನುಮತಿ ಕೊಡದಿದ್ರು ಮಾಡ್ತಾರೆ ಅಂತ ಹೇಳ್ತಾರೆ.
Sir, C M D C M ಡೆಲ್ಲಿಗೆ ಹೋಗಿದ್ದಲ್ಲ sir. Sir, C M D C M ಡೆಲ್ಲಿಗೆ ಹೋಗಿದೆ ಸರ್.
ನೋಡ್ರಿ, ನಾವು ಅಫಿಷಿಯಲ್ ಆಗಿ ಅವರಿಗೆ ಅನುಮತಿ ಕೊಡೋದಿಲ್ಲ. ಆದರೆ ಪಾದಯಾತ್ರೆ ಅವರ ಹಕ್ಕು, ಪಾದಯಾತ್ರೆ ಪ್ರತಿಭಟನೆ ಅವರ ಹಕ್ಕು, ಅವರು ಮಾಡ್ತಾರೆ, ಮಾಡಲಿ. ಶಾಂತಿಯಿಂದ ಮಾಡಿದರೆ ನಮಗೇನೂ ತಕರಾರಿಲ್ಲ. ಶಾಂತಿಗೆ ಭಂಗ ಆಗೋ ರೀತಿಯಲ್ಲಿ ಅಥವಾ ಯಾವುದೇ ಕಾನೂನು ಬಾಹಿರವಾದ ರೀತಿಯಲ್ಲಿ ನಡ್ಕೊಂಡ್ರೆ ಅವ್ರ ಮೇಲೆ ಖಂಡಿತವಾಗಿ ಕಾನೂನು ಕ್ರಮ ತೊಗೊಂಡೇ ತೊಗೊತೀವಿ.